ಹದಿನೆಂಟು ವಯಸ್ಸು ಚಾಲು ಆಗಿರ್ತೈತೆ ಅಲ್ಲೇ ಚಾಲು ಆಗಿರ್ತದೆ ಆ ಕಡೆ ಮಯ ಜಗತ್ತಂಗಿಲ್ಲ ಮಯರ್ ಸುತ್ತಾಗಿತ್ತು ಹಂಗಿ ಉಪ್ಪು ಸರಿ ಗಪ್ಪು ಕುಂಡ್ರು ಬಿಡಂಗಿಲ್ಲ ಸುಡ್ರಂಗಿಲ್ಲ ಹಾಗೆ ಇಪ್ಪತ್ತು ಒಂದು ಆತಂದ್ರ ಈ ಕಡೆ ಕ್ಲೋಸರ್ ಗಾಡಿ ತಯಾರು ಮಾಡೋದು ನೋಡ್ರಿ ಹಾ ಯಾಕ ಹುಡುಗ ಮಗ ಇಲ್ಲರಿ ಹೆಸರು ಕೇಳಿಸ್ಯಾ ನಾಳೆ ಆದಿಶಕ್ತಿ ಮಾಡತ್ತೀವನ್ಯಪ್ಪ ಆದಿ ಶಕ್ತಿ ಮಾಡ ದೇವಾ ಆದಿಶಕ್ತಿ ಮಾಡ ದೇವಾ I agree on ಗೋಿಯ ಗೂರ ಜಗದ ಜಂಭಾಳಿಗೇರಿ ಜಗದ ಜಂಪಾ ಊರ ಜಗದ ಯಾವ ನಮ್ಮ ಹಾಲಳ್ಳಿ ಗ್ರಾಮದ ಹೌದ್ರಿ ಹಿರಿಯರು ಇವತ್ತಿನ ದಿವಸದೊಳಗೆ ಏನ್ ಮಾಡ್ಕೊಂಡಾರಪ್ಪ ಯಾವ ಪುಣ್ಯತಿಥಿ ನಿಮಿತ್ತವಾಗಿ ಹೌದ್ರಲ್ಲ ಶಿವಶಕ್ತಿ ವಕ್ವಾದ್ ಇಟ್ಟುಕೊಂಡಾರ ಇಟ್ಕೊಂಡ್ರಿ ತಂಗಿ ಅದಕ್ಕೆ ಶಿವಶಕ್ತಿ ವಕ್ವಾದ್ ಇಟ್ಟುಕೊಂಡರು ಹೌದು ಮೇಳ ಮ್ಯಾಳಗ ಹೊಡ್ರಿ ಎರಡು ಒಂದು ಊರನ್ನು ಕರೆಸ್ಯಾರ ಎರಡು ಒಂದು ಊರಲ್ಲೂ ಅದಕ್ಕೆ ಹೌದು ಯಾವ ನಮ್ಮ ಸರಿ ಜೋಡಿ ಕಲಾವಿದರು ಯಾರಿಗೆಪ್ಪ ಯಾರಿ ನಮ್ಮ ಮೌಲ ಕಕ್ಕ ಅವರು ಹಾಂ ಹೌದು ಆರ ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ದಿವ್ಯ ಉಪನಸತ್ಗಳೆಲ್ಲ ಅಭ್ಯಾಸ ಮಾಡಿದವ್ರು ಅಭ್ಯಾಸ ಮಾಡಿದವ್ರು ಅದಾರು ಬಹಳ ಶಾಣೆ ಅದಾವರು ಶಾಣಿ ಅದರಲ್ಲಿ ಇವತ್ತ ದೊಡ್ಡ ಗಡಿ ಸಂಗಾಡ ತಂದು ನಮ್ಮ ಸಣ್ಣ ಗಡಿ ಗಂಟ ಹಾಕ್ಯಾರು ರೈ ತಂಗಿ ಅವ್ರಿಗೇನು ದಿನ ಆಗ್ಯಾವ ನಮಗೇನ ದಿನ ಇಲ್ಲ ಅವ್ರಿಗೆ ಆಯುಷ್ಯ ದಿನ ಆಗಿಲ್ಲ ಮುಂದಿನ ಸಣ್ಣ ಕೋಸ ನಾವು ಅದೀಪ ಅವ್ರು ಭೀ ಎದ ತಕ್ಷಣ ಹೇಳ್ತಾರ ತಂಗಿ ಲಂಬೋದರ ಸ್ಮರಣೆ ಮಾಡುವೆ ನಿಂದು ಹೌದಾ ಹಂಬಲ ಬಿಟ್ಟು ನಿನ್ನ ನಂಬಿಸ್ ಕುರ್ಗ ಬಂದು ಹೇಳ ತಂಗಿ ಲಂಬೋದರ ಹೌದೌದು ಗಣಪತಿ ಸ್ತೋತ್ರ ಮಾಡ್ಯಾರ ஏகதந்த வினஹரி வந்த மங்கள மூர்த்தி இட் கணப்பி நடுபார்க்கணா இல்ல எல்லா தழதாக நான் அல்ல அல்ல ಪ್ರಥಮದೊಳಗೆ ಗಣಪತಿ ಏನಂತ ಹೇಳಿ ನಾಮಸ್ತೋದ್ರ ಮಾಡ್ಯಾಲ ಗಣಪತಿ ಕಿತ್ತ ಮೊದಲು ನನ್ನ ತಾಯಿ ಆದಿ ಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ್ದು ಕೇವಲ ಒಂದು ಮಂಗಳ ಮೂರ್ತಿ ಮಣ್ಣಿನಿಂದ ಹುಟ್ಟಿದಕ್ಕಾಗಿ ಮಂಗಲ ಮೂರ್ತಿ ಅಥವಾ ನಾಮಕರಣ ಬಂದದ ಹೌದು ಗಣಪತಿ ಯಾವಾಗ ಆ ನೀರು ಉಂಡ ಹಾಯ ಉಂಡ ತಂದ ಹಚ್ಚಿದ ಬಳಕ ಗಣಗಳ ಪತಿ ಗಣಪತಿ ಕಡೆ ನಡಬಾರಕ ನಡಬಾರಕ ಬಂದುಲಾ ಆದ್ರೆ ಮೌಲಕಕಾ ನಾನು ನಿಮಗೆ ನಡಬಾರಕಿನ ಸುದ್ದಿ ಕೇಳಕತ್ತಿಲ್ರಿ ಇವತ್ತಿನ ದಿವಸೊಳಗೆ ಅದಕ್ಕೆ ಬಡ್ಡಿ ಹಿಡಿದಾ ನಡಿಲಿ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟedik ಪಾಲಕರೀದಿದಿಲ್ಲ ಇಲ್ಲ ಹಾಳಲಿಲ್ಲ ಇಲ್ಲ ಚಿಕ್ಕೋಡಿ ಇಲ್ಲ ಬೆಳಗಾವಿ ಇಲ್ಲ ಮಸಿನಾಳ ಇಲ್ಲ ಯಾರು ಇಲ್ಲ ಇದಿದಿಲ್ಲ ಹೌದು ಇವ ಎಲ್ಲಾ ಇರುಕಿತಾಮದಲಿ ಹೆಂಗಿದ್ದಾವ್ ಪರಮಾತ್ಮ ಹೆಂಗಿದ್ದಾ ಬೇಗಲಾ ಹ ಆ ಇರೋ ಟಿಕಾಣ ಯಾವುದು ಪರಮಾತ್ಮ ಅಂದ್ರೆ ಮಲ್ಲಿಕಾರ್ಜುನಗ್ ಭೇಟಿ ಆದಿ ಅಲ್ಲ ಅದಾವನು ನೀನ ಪೀರ್ ಸಾಬ್ ನೀನ ಮೌಲಾಲಿ ಶರಣು ನೀನ ಎಲ್ಲ ನೀನ ಆಗ್ಯದಪ್ಪ ಪರಮಾತ್ಮ ಜಿ ಜಗದಾಗ ದೊಡ್ಡವ ಅಂತ ಹೇಳತ್ತ ಇರ್ಲಿ ಪರಮಾತ್ಮ ದೊಡ್ಡವದ್ ಯಾಕಂದ್ರೆ ರೊಕ್ಕ ತಗೊಂಡ್ ಬಂದಾರಲ್ರಿ ಹೊತ್ ಹೊಂಡ್ತಕ ಕಮಿಟಿ ಅವ್ರು ಹೇಳ್ಯಾರ ಅವ್ರಿಗೆ ಅಪ್ಪನ ಬೆಳಸಲಕ್ ಬಂದಿ ತಮ್ಮ ಅತ್ತ ಪೇಲ್ರಿ ಅವ್ವ ಅಂದಿಗಿಂದಿ ಅಂತ ಹೇಳ್ಯಾರ ಮೊದಲ ತಾಕಿತ್ ಮಾಡ್ಯಾರ ಇವ್ರ ಚಾಲೋ ಮಾಡ್ಯಾರ ನಮ್ಮ ಅಪ್ಪ ದೊಡ್ಡವ್ ಅಪ್ಪ ದೊಡ್ಡವ್ ನಾವ್ ಹೆಚ್ಚಿನವ್ರ ಹೌದ್ ಹೌದಿಲ್ಲ ಇರ್ಲಿ ಅಪ್ಪ ದೊಡ್ಡವ್ ಅದನ್ ಇರ್ಲಿ ಆದ್ರ ಸ್ವಲ್ಪ ಆಧಾರ ಕಚ್ಚಿ ಬರಲಿ ಏ ಆಧಾರ ಕಚ್ಚಿ ಬಗಲ್ಲ ತಂಗಿ ಈ ಕಡಿ ದೇವ್ರ ನಾ ಕೇಳಂಗಿಲ್ಲ ಇದ್ರ ಆಚೆ ಕಡೆ ದೇವ್ರ ಕೇಳ್ಬೇಕಾಗ್ಯದ್ರಿ ಅದನ್ನ ಬೇಗಲ ಈ ಕಡಿ ದೇವ್ರ ಹೆಂಗ್ರಿ ಇದು ನಾವ್ ನೀವ್ ತಯಾರ ಮಾಡಿಟ್ಟಿರುವಂತ ದೇವ್ರ ಹೌದಿಲ್ಲ ಬರೇ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ಮನಿ ಮನಿಯೊಳಗಿಟ್ಟ ಭಕ್ತಿ ಅನ್ನುವಂತ ಲನ್ಸ ಇಟ್ಟ ಜ್ಞಾನ ಅನ್ನುವಂತ ಉದ್ಪತ್ತಿ ಸುಟ್ಟ ಹೌದು ಇದಕ್ಕೆ ಏಕಾಂಗ ಏಕ ಮನಸ್ಸಲ್ಲಿ ದುಡ್ಕೊಂಡು ಬಳಕ ಹಾದಿ ಮ್ಯಾಗ ಬಿದ್ದಿರುವಂತಹ ಕಲ್ಲ ದೇವರ ಕುಯ್ತು ಜಗಲಿ ಮ್ಯಾಗ ಕೂತ್ರ ಕೂತ್ರಿ ಅದೇ ಕಾಲ ನಮಗ ಅಂತಂದ್ರೆ ಯಾವ ಅಡವಿಯಾಗ ಹೋಗದ ಒಗದ್ರ ದನಗಳ ಕಾಯುವಂತ ಹುಡುಗರ ಕೈಯ್ಯನ ಕಾಡಗಲ್ಲಾತು ಕಾಡಗಲ್ಲ ಆಯ್ತು ಅದೇ ಕಾಲ ತಂದ ಅಣತಾಂಬ್ರ ಸೀಮಿ ಒಳಗ ಜಗಳಾಡುವಂತ ಟೈಮ್ ಒಳಗ ಸೀಮಿಯಾಗ ಹೋಗದ್ರ ಏನಾಗ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ ಮನಸ್ಸು ಮಾಡ್ರ ಮನ್ಯಾಗ ಓದಿಟ್ಟಾಗ ದೇವ್ರು ಆತು ಆಗ ಅಡಿವ್ಯಾಗ ಹೋಗುದ್ರ ಕಾಡು ಅದೇ ಕಲ್ಲು ತಂದು ಹೋದ ಭೂಮ್ಯಾಗೆ ಹೋಗಿದ್ರ ಶೀಮಿಗೆಲ್ಲ ಆತು ಇದು ನಾವು ನೀವು ಮಾಡಿಟ್ಟಿರು ದೇವ್ರು ಮತ್ತು ಯಾವ ದೇವ್ರು ಬೋಗಲೀ ದೇವ್ರು ನಮ್ಗೆ ಬೇಡ ಯಾವ ದೇವ್ರು ಬೋಗಲಿ ಇದ್ರ ಅಚ್ಚಿ ಕಡೆ ಹ್ಞೂ ಇವ್ರು ಅಚ್ಚು ಕಡೆ ಅವು ಹೆಂಗಿದ್ದ ಕೃತ ತ್ರತ ದ್ವಾಪಾರ ಕಲಿಯುಗ ಗ ಇದ್ರ ಅಚ್ಚಿ ಕಡೆ ಎಲ್ಲಿ ಪರಮಾತ್ಮ ಹೆಂಗಿದ್ದ ನಾಲ್ಕು ಯುಗಳು ಅಚ್ಚು ಕಡೆ ಪರಮಾತ್ಮ ಹೆಂಗಿದ್ದ ದಮ್ಮ ಇದು ಬೇಕಾಗಿತ್ತು ರೀ ಪ ಬೇಕಾಗಿ ಇದ್ರಲ್ಲ ಎಣಿಯದ ರೀ ನಾವು ಈಗ ಹತ್ತು ವರ್ಷ ಕಲಿಲಕ್ಕತ್ತೀವ್ ನಮಗೆ ಒಂದು ಇಪ್ಪತ್ತೈದು ವರ್ಷ ಆಗವ್ರೆ ಹಿಂದೆ ನಮ್ಮ ಇಂಗ್ಲೀಶ್ ಮಗನ ತಂದಾರಿ ಮತ್ ಸೂರಿಗೆ ಗಡಿಗಳು ಬಂದವ್ರಿ ಈಗ ಎಲ್ಲ ಕಗದಿ ಆರಗಿಲ್ಲದ ಬಂಗಾರ ಬಂದಾರಿ ಪದ ಮಾಡೋರ್ ಮಗ ಇಲ್ಲಿ ಬಂದಾನಂದ್ರ ಏನು ಸಣ್ಣ ಮಾತಾಲ್ರಿ ಪಾಡ್ ದೊಡ್ಡ ಮಕ್ಕಳದವ್ರು ಅದಕ್ಕೆ ಸ್ತೋತ್ರ ಏನ್ ಹೇಳಿಪ ಏನ್ ಹೇಳಿ ನಮ್ ಹೋದರ ಸ್ಮರಣೆ ಮಾಡುವ ಏನೇಂದು ಹೇಳಾಕತಾರೆ ಅಂದ್ರೆ ಅದಕ್ಕೆ ನಾವೇನ್ ಹೇಳಬೇಕಾಗ್ಯದ ಏನಂತ ಹೇಳಿದ್ರೆ ಹೇಳ್ರಿ ಅವ್ರಿಗೆವತ್ತ ಆದಿಶಕ್ತಿಯನ್ನು ಬೆಳೆಸಲಾಕ ಬಂದಿವಂದ್ರ ನಮ್ಮ ಹಾಲಳೆ ಅವರ ತೋಟದಾಗ ಹಾ ಬಂದ್ರ ಹೊತ್ತು ಮುಣುಗು ತನಕ ಅಪ್ಪನ ತಗೊಳ್ಲಾರದ ಶಕ್ತಿನ ದೊಡ್ಡವ್ರ ಹೌದು ಶಕ್ತಿ ಸಹಾಯ ತಗೊಳ್ಳಾರದನ ಅಪ್ಪ ದೊಡ್ಡವಾಗಿರ್ಬೇಕಿಂದ ಈ ತೋಟದಾಗ ಹೌದು ಒಟ್ಟ ಆಯ್ ಸನಿ ಬರಂಗಿಲ್ಲ ಶಕ್ತಿ ಸನಿ ಬಂದಿರವಾದಿರ್ಬಾರ ಶಕ್ತಿನ ಕಟ್ಕೊಂಡಿರಬಿರ್ಬಾರ ಅಂದ್ರ ಏನ್ರಿ ಮುತ್ಯಾ ದೊಡ್ಡವ ಆಗ್ತಿದ್ದ ಅಪ್ಪ ದೊಡ್ಡವಾಗ್ತಿದಂದ್ರವನು ಮಾಡ್ರಿ ಮಾಡ್ರಿ ಮದ್ಯಕಾದಿತ್ರಿ ನಾವ್ ಆಯ್ ಜಾರ್ಮ ಆಯಿ ಅಂದ್ರಿ ಮಗಲಾಗ್ರಿ ಸುಮ್ಮನೆ ಸಣ್ಣ ಆಗಿ ಬರೀ ಜೊಕ್ಕೊಂಡು ಹೋಗ್ತಿವಿ ಅವರು ಶಾನೆ ಬಾಳದ ಇನ್ನ ಮಂದಿ ಬರೋದೈತ್ರಿ ಎಲ್ಲಾ ಕಡೆ ಹ್ಯಾಂಡ್ ಬಾಲ್ ಚಾಪಾ ದೂರ ದೂರ ಬಿಟ್ಟಾರ ಬಿಟ್ಟಾರಿಗೆ ಗಂಗ್ಲತ್ತು ಒಂದ್ ತಿಂಗಳಾಗ ಅವ್ರಿಗೆ ಎಲ್ಲಿ ಅಡಿಕೆ ಕೊಟ್ಟಾರ ಅದಕ್ಕೆ ಈಗೇನ್ ಕೇಳ್ತಾರೆ ನಮ್ಮ ಕವಿಗಳು ತಂಗಿ ದೇವ್ರದ ದೇವರು ಭೇಟಿಯಾಗ್ಯಾನ ಮಲ್ಲಿಕಾರ್ಜುನ್ ಬಂದ ಸಿದ್ದರಾಮೇಶ್ವರ್ಗೆ ಭೇಟಿಯಾಗ್ಯಾನಿ ಹೇಳ್ತಾರಲೆ ಪರಮಾತ್ಮ ದೊಡ್ಡವ ಹೌದ್ ಅದಕ್ಕೆ ನಮ್ಮ ಕವಿಗಳು ಏನ್ ಕೇಳ್ತಾರ ತಮ್ಮ ತಂಗಿ ನಾಡಿ ವಿಜಯ್ ಕೈವೇ ದೇವರಂತ ಬಾಯಿ ಮಾಡಲಿ ಹೌದ ಏ ಎಲ್ಲಿ ಹರನ ನಿಮ್ಮ ದೇವರ ಯಾವ ಪಾಡ ಮಗ ಹಡವನವರಿಗೆ ಹೇಳ ಅವ್ರ ತಾಯಿ ತಂದಿ ಹೆಸರ ಆಚಾರ ಹೆಸರ ಮತ್ಯನ ಹೆಸರ ಮಗಳ ಹೆಸರ ಹಾಗೆ

ದೇವರ ಅಂತ ಖರೆ ಜಂಗೆ ಏ ಅವನ ಊರಿಗೆ ಮತ್ತೆ ತನ್ನ ಊರಿಗೆ ಎಷ್ಟಾರ ಮ್ಯಾಲ ಜಂದ ಇಲ್ಲ ಆರು ಶಾಸ್ತ್ರ ಹದಿನೆಂಟ ಪುರಾಣ ಯಾವ್ರಿ ಏ ಕೂಗ ತಾವ್ರಿ ರೇವರ ಹೆಸರ

ನಿನ್ನ ದೇವರಿದ್ದಾರಲ್ಲಿ ನಮಗ ತೋರಿ ಜೋ ತೋರಿ ನಮಗ ತೋರೆ ಜೋ ನಿಮ್ಮ ಕಲಿಸಿದ ಗೊರವಿನ ಕ ಜೋಯ ನಿಮ್ಮ ದೇವರು ತೋರಿಸುತ್ತಾನ ಒಪ್ಪಿಲ್ಲ ಮನ ಒಪ್ಪುದಿಲ್ಲ ಮಾಡೋ ಈ ಪ್ರಶ್ನೆ ತಿಳದೇ ನ ಕನ ಈ ಸುಳ್ಳ ದೇವರಂತ ಮಾಡ ಹುಡುಗ ನೀನು ಸುಳ್ಳ ದೇವರಂತ ಮಾಡ ಸುಳ್ಳ ದೇವರಂತ

ಕವಿಗಳು ಏನು ಕೇಳ್ತಾರಪ್ಪ ಏನಂತ ಕೇಳ್ತಾರೋ ದೇವರದ ನೋ ಪರಮಾತ್ಮ ಹೌದಾ ಸಿದ್ಧರಾಮೇಶ್ವರಗ ಬಂದ್ ಭೇಟಿಯಾಗಿ ನಮ್ಮ ಮಲ್ಲಿಕಾರ್ಜುನ ದೊಡ್ಡ ದೇವ್ರ ಅಂದ್ರೆ ಹೆಚ್ಚಿನ ಏನ್ ದೈವೇ ದೇವರಂತ ಬಾಯಿ ಮಾಡ್ತೀಯಪ್ಪ ಎಲ್ಲಿ ಅದಾನು ನಿನ್ನ ದೇವರ ಯಾವ ಬಾಡ್ಯನ ಮಗ ಹಾಡದ ಹೇಳೋ ಅವನ ತಾಯಿ ತಂದಿ ಹೆಸರ ಹೌದು ಈಗ ನೋಡ್ರಿ ನಮ್ಮ ಮೌಲಕ್ಕ ತಮ್ಮ ನಿನ್ನ ಹೆಸರು ಏನು ಅಂತ ಕೇಳಿದ ತಕ್ಷಣ ನನ್ನ ಹೆಸರ ಮೌಲಾಶ ಮಕ್ಕಂದ್ ಬಸವನ್ ಬಾಗೇವಾಡಿ ನನ್ನ ತಾಲೂಕು ವಿಜಯಪುರ ಜಿಲ್ಲಾ ಮಸ ಊರ ಹಾಂ ಹೇಳ್ತಂದ್ರೆ ನಿಮಗೆ ಹೆಂಗೆ ಗಂಡು ಹಾಡು ಅವ್ರಿಗೆ ಜಿಲ್ಲಾ ಊರ ತಾಯಿ ತಂದೆ ಠಿಕಾಣ ಐತಲ್ಲ ಆ ಪರಮಾತ್ಮನ ತಾಲೂಕ್ ಯಾವ್ದು ಜಿಲ್ಲಾ ಯಾವ್ದು ಠಿಕಾಣ ಯಾವ್ದು ನಮಗೆ ಹ್ಞೂ ಬರೀ ದೇವ್ರದನಂದ್ರೆ ಹಂಗೆ ಹೆಂಗೆ ಎಲ್ಲಿ ಇದಾವು ಮತ್ತೀಗ ನಮ್ಮ ಮಸೀಬಿನಾಳ ಗ್ರಾಮದಿಂದ ಈ ಗ್ರಾಮಕ್ಕೆ ಬರಬೇಕಾದ್ರೆ ಹಾಲು ಹೆಚ್ಚು ಕಮ್ಮಿ ಒಂದು ತೊಂಬತ್ತು ಕಿಲೋಮೀಟರ್ ಆಗ್ತೈತೆ ಅರಾಮ ತೊಂಬತ್ತೊಂದು ನೂರು ಹಿಡಿ ಹೌದು ಹೌದು ಲೆಕ್ಕ ಹೇಳ್ತೀವಿ ನಾವು ಹಾಂ ಹೆಂಗೆ ಹೆಂಗೆ ಏ ನಮಗಿಲ್ಲಿ ಬರ್ಲಾಕ ಇಷ್ಟು ಕಿಲೋಮೀಟ್ರ್ ಆಗ್ತತೆ ರೀ ಮತ್ತು ನಮಗೆ ಈಟಾ ಯಾವಾರ ಆಗ್ತದೆ ಇಷ್ಟ ಕಿಲೋಮೀಟರ್ ನಾವು ಹೆಂಗೆ ಹೇಳ್ತೀವಲ್ಲ ಆ ಪರಮಾತ್ಮನ ಊರಿಗೆ ಮತ್ತೆ ನಮ್ಮ ಮೌಲಕಕ ಇರು ಊರಿಗೆ ಹೌದಾ ಎಷ್ಟು ಅಂತರ ಐತಿ ಏನೋ ಒಂದ್ ನೂರು ಕಿಲೋಮೀಟರ್ ಹೌದು ಏನೋ ದೋರ್ಶೇ ಕಿಲೋಮೀಟರ್ ಐತಿ ಏನೋ ಸಾವಿರ ಕಿಲೋಮೀಟರ್ ಮೇಲೆ ಬರೇ ಪರಮಾತ್ಮ ಅಂದ್ರೆ ನಂದ ಕಬಲಿಲ್ಲ ಮತ್ತ ಪರಮಾತ್ಮ ದೊಡ್ಡವ ಅಂದ್ರ ನೀವು ಪರಮಾತ್ಮ ದೊಡ್ಡ ವಾದ ಬಂದಿರಿಪ್ಪ ಬಂದಿರಿ ಬಂದಾರ ಬಂದ ಪರಮಾತ್ಮ ಸರ್ಕಾರ ದೊಡ್ಡವ ಇದ್ದಂದ್ರ ಇಪ್ಪತ್ ನಾಲ್ಕು ತಾಸ ಯಾಕ ಜಾಗ ಕೊಟ್ಟ ಹೆಣ್ಮಕ್ಳಿಗೆ ಗಂಗಾವ ಜಡಿಯಾಗಿ ನೀವು ಹೆಣ್ಮಕ್ಳ ಕಮ್ಮಿ ಇದೀರಿ ಕುಂದ್ರಿ ನನ್ನ ಪಾದ ತೆಳಗತ್ತ ಪಾದ ತೆಳಗಿಡಬೇಕಾಗಿತ್ತಲ್ಲ ಇಡಬೇಕಾಗಿತ್ತಲ್ಲ ಅದೇನ ಜರೂರತ್ ಬಿದ್ದಿತ್ತು ಹೌದು ತಿಳಿಯಾಗಿ ಇಟ್ಕೊಳ್ಳುದು ಜಗ ಆಳುವಂತ ಪರಮಾತ್ಮ ಹೌದಾ ಜಗ ಅವ್ ಮಾಳ ತನಕರೇ ಅವ್ನ ಎತ್ತಿಮೆ ಹಾಕುತ್ತಾ ಅಂದ್ರೆ ಆಕೆ ಅಕ್ಕೇಟ ದೊಡ್ಡ ಗುರುವ ಅಂತಿರ್ಬೇಕು ದೊಡ್ಡ ಅದಕ್ಕ ಹೆಣ್ಣು ಪರಹಿತಕಾರಿ ಹೆಣ್ಣು ಪರ ಉಪಕಾರಿ ಹೆಣ್ಣು ಸ್ವರ್ಗಕ್ಕೆ ದಾರಿ ಹೆಣ್ಣು ಮುನಿತ ಪಾತಂದ್ರ ಮಹಾಮಾರಿ ಆಗ್ತತೆ ತಾರೋ ಹೇಳಕ್ಕಾಗಂಗಿಲ್ಲ ಅದಕ್ಕ ಅವ್ರು ಹೇಳತ್ತೇರಿ ಏನಂತ ಹೇಳ್ದರು ಮಲ್ಲಯ್ಯನ ರೂಪದಾಗ ಬಂದು ಭೇಟಿಯಾಗಿ ಏನ ಸಿದ್ದರಾಮೇಶ್ವರಗ ಯಾವ ಸೊಲ್ಲಾಪುರದಾಗ ಹೌದ್ ಹೌದು ಹೇಳಿರ್ಲಿ ನೋಡಿ ಇವತ್ತು ವಾದ ನಡ್ದತಿ ಶಿವಾಶಕ್ತಿ ಇದು ಖರೆ ಇದಿಲ್ಲ ಹೌದು ಮಲ್ಲಯ್ ಬಂದ್ಬಿಟ್ಟಿ ಅದು ಖರೆ ಮಲ್ಲಯ ರೀ ಮಾಯಾ ಬೆನ್ ಬಿಟ್ಟತೇನು ಅವು ಬಿಟ್ಟಿಲ್ಲ ಎಲ್ಲ ಇಲ್ಲಿ ಇಲ್ಲ ಇವರಿಗೆಲ್ಲ ಒಂದೊಂದು ಲಗ್ನ ಆದ್ರೆ ಇವ್ರು ಮಲ್ಲಯಗ್ ಇಬ್ರು ಹೆಂಡ್ರ ಅದಾರ ಇಬ್ರು ಹೆಂಡ್ರು ಅದಾರ್ರೀ ಅದಕ್ಕೆ ಒಂದು ಮಾತು ಹೇಳ್ಯಾರ ಏನಂತ ಎಡ್ಡ ಹೆಂಡರ ಕಾಟಕ ಎದ್ದ ವಾದ್ಯನೋ ಮಲ್ಲಯ್ಯ ಅಂತಲ್ಲ ಗುಡ್ಡ ಗುಡ್ಡ ತಿರ್ಗಲಕತೇನಿ ಇವ ಆ ಕಲ್ಲಯ್ಯ ಏಯ್ ಕಲ್ಲ ಮಲ್ಲಯ್ಯ ಇವ್ರು ಕಲ್ಲಯ್ಯ ಹೌದು ಇಲ್ಲ ಹಂಗೆ ಹಾಂ ಹತ್ತ ತಲೆ ರಾವಣಗ್ ಮಾಯಾಭಿನ್ನ ಬಿಟ್ಟಿಲ್ಲ ಬಿಟ್ಟಿಲ್ಲ ರಾಮಗ ಮಾಯಾಭಿ ಬಿಟ್ಟಿಲ್ಲ ಬಿಟ್ಟಿಲ್ಲ ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಪ್ಪಾಗೈತಿದ ವಿಶ್ವಾಮಿತ್ರ ಬರೇ ಮೇನಕ್ಕೆ ಕಾಲಾಗಿನ ಗಜ್ಜಿ ನಾದ ಕೇಳಿದ್ರೆ ಹುಟ್ಟಿರುವಂತ ಪ ತಟ್ಟಂದ ಹೋಗ್ಯದ ಒಂದ ಪೆಟ್ಟಿಗೆ ಅಂತ ವಿಶ್ವಾಮಿತ್ರ ಸೈತೆ ಮಾಯಾಭಿನ್ ಬಿಟ್ಟಿಲ್ಲ ಬಿಟ್ಟಿಲ್ಲ ಮತ್ತ ನಾವು ನೀವು ಯಾವ ಗಿಡ ತಪ್ಪಲ್ರಿ ಇವಕ್ ಬಿಡ್ರಿ ಇನ್ನ ಹದಿನೆಂಟು ವಯಸ್ಸು ಚಾಲೂ ಅಲ್ಲೇ ಚಾಲೂ ಆಗಿರತ ಆ ಜಗತ್ತಿನ ಮಾಯ ಸುತ್ತಂಗ ಉಪ ಶರೀರ ಕುಂಡ್ರು ಕೂಡ

ಪಾರಮಾರ್ಥ ಆಗಂಗಿಲ್ಲ ಮೊದಲ ಪಾರ್ಮಾರತ ಆಗಬೇಕು ಮೊದಲ ಜಿಂದಗಿ ಆಮೇಲೆ ಬಂದಿಗಿಂಗ ಮೊದಲ ಸಂಸಾರ ಅನ್ನುವಂತ ಜಿನಗಾನಿ ಅಳದು ಬಳಸಬೇಕ ಅವಾಗ ಸತಿಯಿಂದ ಸದ್ಗತಿ ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಬೇಕಾಗೈತಿ ಹೌದು ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಿದಂಗ ಮಾತ್ರ ಭೂಮಿ ತಿಳಿಮ್ಯಾಂಗ ಮ್ಯಾಗ ಮೋಕ್ಷ ಆಗಲಕ್ಕ ಬರಂಗಿಲ್ಲ ಅದಕ್ಕೆ ನಮ್ಮ ಮೌಲಾಕ್ರ ಹೇಳತೇರಿ ಹೇಳ